ಅಡುಗೆ ಸಿಬ್ಬಂದಿ ನಿರ್ಲಕ್ಷ್ಯ, ಶಿಕ್ಷಕರ ಬೇಜವಾಬ್ದಾರಿತನಕ್ಕೆ ವಿದ್ಯಾರ್ಥಿ ಪ್ರಾಣಕ್ಕೆ ಕುತ್ತು. ವೇಮಗಲ್ ಇಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಯಾದ 1ನೇ ತರಗತಿ ಮೋಹಿತ್ ಎಂಬ ವಿದ್ಯಾರ್ಥಿಯ ಮೇಲೆ ಶುಕ್ರವಾರ ಬೆಳಗ್ಗೆ 10ರಿಂದ 11 ಗಂಟೆ ಸಮಯದಲ್ಲಿ ಶಾಲೆಯ ಅಡುಗೆ ಸಿಬ್ಬಂದಿ ಶಾಲೆಯ ಮಕ್ಕಳಿಗೆ ಹಾಲು ಕೊಡ್ತಾರೆ. ಆದರೆ ಇಲ್ಲಿನ ಸಿಬ್ಬಂದಿ ಸಮಯ ಪ್ರಜ್ಞೆಯಿಂದ ಕೆಲಸ ನಿರ್ವಹಿಸದೆ ತಮಗೆ ಇಷ್ಟ ಬಂದ ಹಾಗೆ ನಡೆದುಕೊಳ್ತಿದ್ದಾರೆ ಅಂತ ಎಸ್ಡಿಎಂಸಿ ಸದಸ್ಯರಿಗೂ ಕೂಡ ಕ್ಯಾರೆ ಮಾಡೋದಿಲ್ಲ. ಜೊತೆಗೆ ಇಲ್ಲಿನ ಶಿಕ್ಷಕರು ಕೂಡ ಶಾಲಾ ಮಕ್ಕಳ ಬಗ್ಗೆ ಒಂಚೂರು ಕೂಡ ಗಮನ ಕೊಡ್ತಿಲ್ಲ. ಇದರ ಪರಿಣಾಮವೇ ಇಂದು ಶಾಲಾ ವಿದ್ಯಾರ್ಥಿಯ ಮೇಲೆ ಬಿಸಿ ಬಿಸಿ ಕಾಯುವ ಹಾಲನ್ನು ಚೆಲ್ಲಿದ್ದಾರೆ. ಆ ಮಗು ಅಮ್ಮ ಅಮ್ಮ ಅಂತ ಕಿರಿಚಾಡ್ತಿದ್ರು ಸಹ ಶಿಕ್ಷಕರಾಗ್ಲಿ ಅಥವಾ ಅಡುಗೆ ಸಿಬ್ಬಂದಿಯಾಗ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸುವ ಬದಲು ಶಾಲೆಯಲ್ಲಿ ಕೂರಿಸಿಕೊಂಡಿರುವ. ಇದರ ಮಾಹಿತಿ ಪಡೆದ ಎಸ್ಡಿಎಂಸಿ ಅಧ್ಯಕ್ಷರಾದ ರಾಮಸ್ವಾಮಿ ಶಾಲೆಗೆ ಭೇಟಿ ಕೊಟ್ಟು ಗಾಯಾಳು ಮೋಹಿತ್ನನ್ನ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಈ ಶಾಲೆಯಲ್ಲಿ ಅಡುಗೆ ಸಿಬ್ಬಂದಿ ಸರಿಯಾಗಿ ಕಾರ್ಯನಿರ್ವಹಿಸೋದಿಲ್ಲ, ಸ್ವಚ್ಛತೆಯಿಂದ ಕೂಡ ಅಡುಗೆ ಮಾಡೋದಿಲ್ಲ. ಎಷ್ಟೇ ಬಾರಿ ಇವರಿಗೆ ಮನವರಿಕೆ ಮಾಡಿದ್ರೂ ಪ್ರಯೋಜನವಾಗಿಲ್ಲ. ಇದರ ಬಗ್ಗೆ ಹಲವಾರು ಬಾರಿ ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ರೂ ಕೂಡ ಅವರು ಸಹ ಸೂಕ್ತ ಕ್ರಮ ಕೈಗೊಳ್ಳದೆ ಹಾರಿಕೆ ಉತ್ತರ ಕೊಡ್ತಿದ್ದಾರೆ ಅಂತ ವಿಷಾದ ವ್ಯಕ್ತಪಡಿಸಿದ್ರು.
ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆ ವೇಮಗಲ್ನಲ್ಲಿ 1ನೇ ತರಗತಿಯಲ್ಲಿ ಮೋಹಿತ್ ಕುಮಾರ್ ಅನ್ನೋ ಹುಡುಗ ವ್ಯಾಸಂಗ ಮಾಡುತ್ತಿದ್ದು, ಈ ದಿನ ಶುಕ್ರವಾರ ಬೆಳಗ್ಗೆ 10 ಗಂಟೆಯಲ್ಲಿ ಬಿಸಿ ಹಾಲು ಕುಡಿಯುವ ಸಮಯದಲ್ಲಿ ಹಾಲನ್ನು ಮೈ ಮೇಲೆ ಚೆಲ್ಲಿಕೊಂಡಿರ್ತಾರೆ. ಇದು ಅಡುಗೆ ಮಾಡುವವರ ಬೇಜವಾಬ್ದಾರಿನೋ ಇಲ್ಲ ಶಿಕ್ಷಕರ ಬೇಜವಾಬ್ದಾರಿನೋ ನಮಗೆ ತಿಳಿದು ಬರಬೇಕು. ಇದೇ ರೀತಿ ಮಗುಗೆ ಈ ಥರ ಆಗಿ ಗಾಯ ಆಗಿ ಸುಟ್ಕೊಂಡಿದ್ರು ಮಗು ಮೇಲೆ ಯಾರು ಅವರು ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿಲ್ಲ, ಚಿಕಿತ್ಸೆ ಕೊಡಿಸಿಲ್ಲ. ಆರಾಮಾಗಿ ಅವರು ಪಾಡಿಗೆ ಕ್ಲಾಸ್ಗೆ ತೊಗೊಂಡು ಕ್ಲಾಸಸ್ ಮಾಡ್ತಾ ಇದ್ದಾರೆ. ನಮಗೆ ಮಾಹಿತಿ ಬಂದಿದ್ದು ಈ ಥರ ಉಪಾಧ್ಯಕ್ಷರಾದ ತಾಯಿಯವರು ನಮಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ರು. ಈ ಥರ ಆಗಿದೆ, ಮಗುನ ಸ್ಕೂಲಲ್ಲಿ ಕೂರಿಸ್ಕೊಂಡು ಪಾಠ ಮಾಡ್ತಾ ಇದ್ದಾರೆ, ಮಗುಗೆ ಮೈಯೆಲ್ಲ ಸುಟ್ಟೋಗಿದೆ ಹಾಲು ಚೆಲ್ಕೊಂಡು ಅಂತ ನಮ್ಗೆ ಮಾಹಿತಿ ನಮ್ಗೆ ಬಂತು. ನಾವು ತಕ್ಷಣವೇ ಸೀದಾ ಸ್ಕೂಲ್ ಹತ್ರ ಹೋಗಿ ಮಗುನ ಕರ್ಕೊಂಡು ಪ್ರಥಮ ಚಿಕಿತ್ಸೆ ನಮ್ಮ ಸರ್ಕಾರಿ ವೇಮಗಲ್ ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆಯನ್ನು ಕೊಡಿಸಿರ್ತೇವೆ. ಇದೇ ರೀತಿ ಚಿಕಿತ್ಸೆ ಕೊಡಿಸಿ ಬರಬೇಕಾದ್ರೆ 3 ಜನ ಟೀಚರ್ಸ್ ಬರ್ತಾರೆ. Head master Fayaz master, PT master MK Venkateshappa ಹಾಗೂ ಕನ್ನಡ ಸರ್ ವೆಂಕಟೇಶಪ್ಪ ಬಂದು ಮತ್ತೆ ಅವ್ರನ್ನ ಕೇಳ್ತೀನಿ, ಏನು ಸರ್ ನಿಮ್ಮ ಮನೆ ಮಕ್ಕಳು, ನಿಮ್ಮ ಮನೆ ಮಗು ಆಗಿದೆ, ಈ ಥರ ನೀವು ಬೇಜವಾಬ್ದಾರಿ ಮಾಡ್ತಾಯಿದ್ರ? ಈಗ 11 ಗಂಟೆ ಆಗಿದೆ, 10 ಗಂಟೆಯಲ್ಲಿ ಮಗು ಹಾಲು ಚೆಲ್ಕೊಂಡಿರೋದು, ಇವಾಗ ಈಗ ಬಂದಿದ್ದಾರಲ್ಲ ಸರ್, ನಮಗೂ ನೀವು ಮಾಹಿತಿ ಕೊಟ್ಟಿಲ್ಲ. ಅಟ್ಲೀಸ್ಟ್ ನಿಮ್ಮ ಕೈಲಿ ಆಗಲಿ ಅಂದರೆ SDMCಗಾದ್ರೂ ಮಾಹಿತಿ ಕೊಡಬೇಕಾಗಿತ್ತು ನೀವು, ಅದನ್ನು ನೀವು ಮಾಡಲಿಲ್ಲ. ಯಾಕೆ ಸರ್ ಈ ಥರ ಬೇಜವಾಬ್ದಾರಿ ಸರ್ ಅಂತ, ನಿಮ್ಮ ಮನೇಲಿ ಮಗು ಆಗಿದೆ, ನೀವು ಇದೇ ಥರ ನೋಡ್ತಾ ಇದ್ದೀರಾ ಸರ್ ನಾನು ಅವ್ರನ್ನ ಪ್ರಶ್ನೆ ಮಾಡ್ತೀನಿ. ಪ್ರಶ್ನೆ ಮಾಡಿದಾಗ ಅವರು, ಇಲ್ಲಪ್ಪ ನಾನು ಎಕ್ಸಾಮ್ ಪೇಪರ್ ಇತ್ತು, ಎಕ್ಸಾಮ್ ಪೇಪರ್ ಹಂಚ್ಕೊಂಡಿದ್ದು ಹೋಗ್ಬಿಟ್ಟೆ, ಆ ಥರ ಬೇಜವಾಬ್ದಾರಿ ಥರ ಆನ್ಸರ್ ಮಾಡ್ತಾರೆ. ಇದನ್ನು ಮೇಲಾಧಿಕಾರಿಗಳು ಇದನ್ನು ಕಾನೂನು ಕ್ರಮ ಜರುಗಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತೇನೆ.